ಒಬ್ಬ ಟೀಚರ್ ಬರಲಿ ದೇವ್ರೇ ಅಂತ ಕಾಯ್ತಾ ಇದ್ದಾರೆ, ಮೆಷಿಯಾ ಅನ್ನೋ ಅಂತ ಒಬ್ಬ ಟೀಚರ್ಗೆ. ಸರಿ ಬರ್ತಾನೆ ಆ ಟೀಚರ್. ಯಾವಾಗ ಬಿಡಪ್ಪ ಅಂತಂದರೆ, ಯೋಹಾನನ್ ಬಂದಿರೋದು ಆ ಟೀಚರ್ಗೆ ದಾರಿ ಸಿದ್ಧ ಮಾಡೋಕ್ಕೆ. ಯೋಹಾನ ಏನು ಬಂದಿರ್ತಾನೆ? ಮೆಸ್ಸಿಯ ಬರಲೇಬೇಕು, ನೆಕ್ಸ್ಟ್ ನಾನು ಸತ್ತೋದ್ಮೇಲೆ ಬರೋಕ್ಕಾಗಲ್ಲ ಅವನು, ನಾನು ಬದುಕಿರುವಂಗೆ ಆ ಮೆಸ್ಸಿಯ ಬರಬೇಕು. ನಾನು ಅಂದ್ಕೊಂಡಿದ್ದೀನಿ ಯೇಸು ಕ್ರಿಸ್ತರೇ ಆ ಮೆಸ್ಸಿಯ ಇರಬೇಕು ಅಂತ. ಈತ ಏನು ಮಾಡ್ತಾ ಇದ್ದಾನೆ ಯೇಸು ಅಂತೇಳ್ಬಿಟ್ಟು ಅಲ್ಲಲ್ಲಿ ಸುವಾರ್ತೆ ಸ್ಟಾರ್ಟ್ ಆಗಿದೆ. ಯೇಸು ಕ್ರಿಸ್ತರು ಲೈಟಾಗಿ ಸುವಾರ್ತೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯೋಹಾನನಿಗೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್, ಅಲ್ಲಲ್ಲಿ ಎಲ್ಲೋ ಇಬ್ಬರಿಗೆ ಐದು ಜನ ಕೇಳ್ಕೊಂಡು ಹೋಗೋದಲ್ಲ ರೀ, ಇಡೀ ಇಸ್ರೇಲ್ ನಿಮ್ಮ ಜೊತೆ ಬಂದ್ಬಿಡ್ಬೇಕು, ಇಡೀ ಇಸ್ರೇಲ್ ರಕ್ಷಣೆ ಹೊಂದ್ಬಿಡ್ಬೇಕು, ಆ ಥರ ಏನು ನಾನು ಮಾಡ್ತಾ ಇದೆಯಾ, ಹೋಗ್ರಪ್ಪ ನೋಡ್ಕೊಂಬನ್ರೋ ಅಂತಂದು ಮೆಸೆಂಜರ್ಸ್ನ ಕಳಿಸ್ತಾರೆ. ಅವ್ರು ಹೋಗಿ ಯೇಸು ಕ್ರಿಸ್ತರ ಹತ್ರ ಕೇಳ್ತಾರೆ, ಯೇಸುವೇ ಯೋಹಾನರು ಕೇಳಿದ್ರು ನಿಮ್ಮ ಬಗ್ಗೆ, ಏನಪ್ಪ ಏನು ನೀವೇನು ಮಾಡ್ತಾ ಇಲ್ಲ, ದೇಶ ದೇಶ ಬದಲಾವಣೆ ಆಗೋಂಥದ್ದು ಏನನ್ನ ಮಾಡಿ ದೊಡ್ಡದು, ನೀವು ಸುಮ್ಮನೆ ಅಲ್ಲಲ್ಲಿ ನಾಲ್ಕು ಜನಕ್ಕೆ ಐದು ಜನಕ್ಕೆ ಒಬ್ರಿಗೆ ಇಬ್ಬರಿಗೆ ಅಲ್ಲೆಲ್ಲೋ ಒಬ್ಬ ಅಯ್ಯಮ್ಮ ನೀರು ಸೇದ್ತಾ ಇದ್ರೆ ಅಯ್ಯಮ್ಮನ ಹತ್ರ ಹೋಗಿ ಮಾತಾಡ್ಕೊಂಡು ಕೂತ್ಕೊಂತೀರ, ಏನು ಸುಖ? ಬರಬೇಕು ಐವತ್ತು ಸಾವಿರ ಒಂದು ಲಕ್ಷ ಹತ್ತು ಲಕ್ಷ ಹಿಂಗೆ ಬರಬೇಕು ಸ್ವಾಮಿ ಜನಗಳು ಅನ್ನೋ ಸೆನ್ಸಲ್ಲಿ ಅವರು ಕೇಳ್ತಾರೆ. ಆಗ ಯೇಸು ಕ್ರಿಸ್ತರು ಅವ್ನಿಗೇನು ಬೇಕಂತೆ ಈಗ ಎವಿಡೆನ್ಸು, ಏನು ನಂಬ್ತಾನೆ ಅವನು? ಒಂದು ಕೆಲಸ ಮಾಡು, ನಾನು ಮಾಡ್ತಾ ಇರೋಂಥ ಕೆಲಸಗಳನ್ನು ಅವ್ನಿಗೆ ಹೇಳು. ನಾನು ಕುರುಡನ್ನು ಮುಟ್ಟಿದ್ರೆ ಅವನಿಗೇನು ಬರ್ತಾಯಿದೆ? ಕಣ್ಣು ಬರ್ತೈತೆ. ನಾನು ಕುಷ್ಠರೋಗಿನ ಮುಟ್ತೀನಿ ಆಗ್ತೈತೆ. ಸತ್ತವ್ರನ್ನ ಹಿಂಗೆ ಮುಟ್ಟಿದ್ರೆ ನಾನು ಇದನ್ನು ಅವ್ನಿಗೆ ಹೇಳು ಸಾಕು. ನಾನು ಅವನಿಗೆಲ್ಲ ನಂದು ಯಾವ ಕಾಲೇಜಲ್ಲಿ ಓದಿದ್ದು ಅಂತ ಟಿ ಸಿ ಮಾರ್ಕ್ಸ್ ಕಾರ್ಡು ಅದೆಲ್ಲ ಪ್ರೆಸೆಂಟೇಷನ್ ಮಾಡೋ ಅವಶ್ಯಕತೆ ನನಗೆ ಇಲ್ಲ. ಅವ್ನಿಗೆ ಇದನ್ನು ಹೋಗಿ ಹೇಳು, ಪ್ರಾಕ್ಟಿಕಲ್ಲಾಗಿ ಏನು ಮಾಡಬೇಕು ಮಿಷಿಯ ಅದನ್ನು ನಾನು ಮಾಡ್ತಾಯಿದ್ದೀನಿ. ಅವನಿಗೆ ತಿಳುವಳಿಕೆ ಇದ್ದರೆ ಅವ್ನು ಅರ್ಥ ಮಾಡ್ಕೊಳ್ತಾನೆ, ಹೋಗಿ ಹೇಳ್ರಿ. ಈ ಕಡೆ ಬೇರೆ ಶಿಷ್ಯರು ಇರ್ತಾರೆ, ಈಗ ಇವ್ರು ಹೋದರು, ಈ ಬೇರೆ ಶಿಷ್ಯರು ಇರ್ತಾರೆ, ಇವ್ರಿಗೆ ಹೇಳ್ತಾರೆ, ಯೋಹಾನನು ಈ ಥರ ಹೇಳಿ ಕಳಿಸಿದಾನಂದರೆ ಅವನು ಸಾಮಾನ್ಯದವನಲ್ಲ, ಅವ್ನು ಯಾರು ಗೊತ್ತಾ ಯೋಹಾನ ಅಂದ್ಬಿಟ್ಟು ಸ್ತ್ರೀಯರೊಳಗೆ ಹುಟ್ಟಿರೋರೆಲ್ಲರೊಳಗೂ ಇವನು ದೊಡ್ಡ ಮನುಷ್ಯ ಇವನು ಅಂತ ಅಂದ್ಬಿಡ್ತಾರೆ. ಏಕ್ದಮ್ ಎಲ್ಲರಿಗೂ ಡೌಟ್ ಇರ್ತದೆ, ಏನು ಯೋಹಾನ ಅವನು ನಮ್ಮ ಯೇಸು ಕ್ರಿಸ್ತರ ಬಗ್ಗೆನೇ ಡೌಟ್, ಪ್ರಶ್ನೆ ಕೇಳಕ್ಕೆ ಕಳಿಸಿದ್ದಾನ ಅವನು, ಏನು ಮಹಾ ದೊಡ್ಡಿದ ಅವನು ಅಂತ ಇರ್ತದೆ ಎಲ್ಲರಿಗೂ. ಯೇಸು ಕ್ರಿಸ್ತರು ಹೇಳ್ತಾರೆ, ಇಲ್ಲ ಇಲ್ಲ ಹಂಗಲ್ಲ, ಅವನು ಸ್ತ್ರೀಯರಲ್ಲಿ ಹುಟ್ಟಿರೋರೊಳಗಡೆ ಅವನೇನು ಭಾಳ ದೊಡ್ಡವನು, ಅವನು ಅವನಿಗಿಂತ ದೊಡ್ಡವನು ಯಾರೂ ಇಲ್ಲ. ಅಬ್ರಹಾಮ್ಗಿಂತ ಈತನೇ ದೊಡ್ಡವನಾಗ್ತಾನೆ, ಇಸಾಕನಿಗಿಂತ ಇಸಾಕನ್ಗಿಂತ ದೊಡ್ಡವನಾಗ್ತಾನೆ, ಏಬೆಲನಿಗಿಂತ ದೊಡ್ಡವನಾಗ್ತಾನೆ ಈತ, ಸೊಲೊಮೋನನಿಗಿಂತ, ದಾವೀದನಿಗಿಂತ, ಹೋಶೇಯ, ಯೆಶಾಯ, ಎಜೆಕಿಯಲ್ ಎಲ್ಲ ನೀತಿವಂತರುಗಳಿಗಿಂತ ಹೆಚ್ಚಾದ ನೀತಿವಂತ ಯಾರೋ? ಸ್ನಾನಿಕ ಯೋಹಾನ್, ಬಹಳ ದೊಡ್ಡ ನೀತಿವಂತ.